Indian constitution ಯಾಕೆ ಅಮೇರಿಕಾ ಕಾನ್ಸ್ಟಿಟ್ಯೂಷನ್ಗಿಂತ ಭಿನ್ನವಾಗಿರುತ್ತೆ, ಇನ್ನೊಂದು ದೇಶದ ಭಿನ್ನವಾಗಿರುತ್ತೆ ಅಂದರೆ, ನಮ್ಮದು ಭಾಳ ರಿಜಿಡ್ ಕಾನ್ಸ್ಟಿಟ್ಯೂಷನ್ ಅಲ್ಲ, ಭಾಳ ಲಿಬರಲ್ ಕಾನ್ಸ್ಟಿಟ್ಯೂಷನ್ ಅಲ್ಲ. ಅದನ್ನು ಅಂಬೇಡ್ಕರ್ ಅವರು ಎಷ್ಟು ಪ್ರಾವಿಷನ್, ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಕೊಟ್ಟರು ಅಂದರೆ, ಸಂವಿಧಾನ ತಿದ್ದುಪಡಿ ಅಗತ್ಯ.
ಎಸ್
ತಿದ್ದುಪಡಿ ಯಾಕೆ ಅಗತ್ಯ ಅಂತ ಹೇಳಿದ್ರೆ, ಬದಲಾವಣೆಗೆ ಈ ಸಂವಿಧಾನ ಒಗ್ಗಿಕೊಳ್ಳಬೇಕು. ಅದರಲ್ಲಿ ಮೂರು ಥರದ ಪ್ರಾವಿಷನ್ ಕೊಡ್ತಾರೆ. ಒಂದು ಸಿಂಪಲ್ ಮೆಜಾರಿಟಿನ ತಿದ್ದುಪಡಿ ಮಾಡಿಬಿಡಿ ಅಂದರೆ ಇದು ನಮ್ಮ Indian constitution is very flexible, simple majority ಸಾಕು.
ಹ್ಞೂ
ಅದಕ್ಕೆ ಯಾವ್ಯಾವುದು ಅಂತ ಹೇಳಿ ಶೆಡ್ಯೂಲಲ್ಲಿ ಕೊಡ್ತಾರೆ. ಕೆಲವೊಂದು ಟೂ ಥರ್ಡ್ ಮೆಜಾರಿಟಿಯಿಂದನೇ ಆಗಬೇಕು, ಹಾಗೆ ಮಾಡೋದಕ್ಕೆ ಬರಲ್ಲ, ಅದು ಯಾವ್ಯಾವುದು ಅಂತ ಹೇಳಿ ಪ್ರಾವಿಷನ್ ಕೊಡ್ತಾರೆ. ಇನ್ನು ಕೆಲವೊಂದು two third majority with the approval of ten federal states, ಅಂದರೆ ಇದು ವೆರಿ ರಿಜಿಡ್.
States.
ಸೊ ಇಷ್ಟೆಲ್ಲ ಇದ್ರ ಬಗ್ಗೆ ಯಾಕೆ ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಬಹಳ ದೀರ್ಘವಾಗಿ ಹೇಳಿದ್ದಾರೆ.
ಹ್ಞೂ.
ಸೊ ಜನಸಂಘ ವಿರೋಧ ಮಾಡ್ತು, ಇದು ಇವೆಲ್ಲ ಕಲ್ಪನೆಯವು. ದಾಖಲೆಗಳನ್ನು ಬಿಡುಗಡೆ ಮಾಡಲಿ. ಇವರು ಹೇಳಿರುವಂತಹ ಸು ಬಾಬು ಅವರು ಹೇಳಿರುವಂತಹ ಮಾತುಗಳು ಸತ್ಯಕ್ಕೆ ಬಹಳ ದೂರವಾಗಿದ್ದು ಕಲ್ಪನೆಯಾಯಿತು. ಸಂವಿಧಾನಕ್ಕೆ ಮೊದಲು ಬಲಿಯಾದ ವ್ಯಕ್ತಿ ಯಾರಾದರೂ ಇದ್ದರೆ, ಸಂವಿಧಾನಕ್ಕಾಗಿ ತನ್ನನ್ನು ತಾನು ಬಲಿ ಕೊಟ್ಟುಕೊಂಡ ವ್ಯಕ್ತಿ ಯಾರಾದರೂ ಇದ್ದರೆ ಜನಸಂಘದ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.